ಈಗ ಬಂತ ಅಲ್ಲೇ ಸೊಳ್ಳೆ ಸುತ್ತಬಿಡೈತಿ.
ನಮ್ಮ ಸ್ನೇಕ್ ಹಾವು ಹಿಡಿಯುವಂಥ ಮೋಹನ್ ರವರು ಸಾಗರದ ಸರೋವರ್ ಹೋಟೆಲ್ನಲ್ಲಿ ಬಂದಿರುವಂಥ ನಾಗರ ಹಾವನ್ನು ಸಂರಕ್ಷಣೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು, ಹಾವು ಯಾವ ಥರ ಎಷ್ಟು ದೊಡ್ಡಕ್ಕಿದೆ, ಯಾವ ಥರ ಇದೆ ಗಮನಿಸಬಹುದು. ಅದನ್ನು ಹಿಡಿದ್ರು ಈಗ ತೋರಿಸಿ ಸರ್. ನಾಗರ ಹಾವು. ಪ್ರಾಯಶಃ ಹಾವೆಂದರೆ ಭಾರತದ ಜನರಿಗೆ ಒಂದು ವಿಚಿತ್ರವಾದಂಥ ನಂಬಿಕೆ ಮತ್ತು ಹೆದರಿಕೆ. ಈ ಹಾವನ್ನು ಅವರು ಇದರ ಸುರಕ್ಷಿತವಾಗಿ ಹಿಡಿದು ಸಂಬಂಧಪಟ್ಟ ಸಂರಕ್ಷಣೆಯ ಭಾಗುವ ಕೆಲಸವನ್ನು ಮಾಡ್ತಿದ್ದಾರೆ. ಅವರ ಮಗಳು ಕೂಡ ಈ ಒಂದು ಕಾರ್ಯದಲ್ಲಿ ಪ್ರಯತ್ನ ಮಾಡ್ತಿದ್ದಾಳೆ, ಸಹಾಯ ಮಾಡ್ತಿದ್ದಾಳೆ. ಹಾವು ನಿಧಾನಕ್ಕೆ ಒಳಗಡೆ ಹೋಗ್ತಿದೆ, ನೀವು ಕಾಣ್ತಾ ಇದ್ದೀರಾ. ಮುಚ್ಚಿದರು. ನಿನ್ನ ಹೆಸರೇನಮ್ಮ? ದ್ಯುತಿ. ನಿಮ್ಮ ಅಪ್ಪಾಜಿ ಮೋಹನ್ ರವರು ಈ ಹಾವನ್ನು ಹಿಡಿಯುವ ಕೆಲಸವನ್ನು ಸಾಗರದಲ್ಲಿ ಬಹಳ ದಿನಗಳಿಂದ ಮಾಡ್ತಿದ್ದಾರೆ. ನೀನು ಅವರಿಗೆ ಸಹಾಯಕರಾಗಿ ಕೂಡ ಕೆಲಸ ಮಾಡ್ತೀಯ. ಹೆದರಿಕೆ ಆಗಲ್ವಾ ನಿನಗೆ?
ಇಲ್ಲ ಇಲ್ಲ, ಅವ್ರ ಜೊತೆ ಹೋಗ್ತಾ ಇರ್ತೀನಲ್ಲ, ಧೈರ್ಯ ಬಂದಿದೆ.
ಧೈರ್ಯ ಬಂದಿದೆ. ಅವರು ಹಿಡಿಯುವ ತಂತ್ರ ಯಾವ ಥರ ನಿಂಗೆ ಏನು ಅನ್ಸುತ್ತೆ ನಿನಗೆ?
ಅಂದ್ರೆ ಅವರು ಫುಲ್ ಕೇರ್ಫುಲ್ ಆಗಿ ಹಿಡಿತಾರೆ.
ಕೇರ್ಫುಲ್ ಆಗಿ ಹಿಡಿತಾರೆ.
ರಿಸ್ಕ್ ತಗೊಳಕ್ ಹೋಗಲ್ಲ.
ಬಿಸಿಳಕ್ಕೆ ಹೋಗಲ್ಲ. ಮೋಹನ್ ರವರೇ, ಈಗ ಇದನ್ನು ಹೆಂಗೆ ಕಲ್ತ್ರಿ ನೀವು ಇದನ್ನು?
ಸರ್, ನಾನು ಹಾವುಗೊಲ್ರಿ ಹತ್ರ ಹಾವನ್ನೆಲ್ಲ ಇಸ್ಕೊಂಡು ಕಾಡಿಗೆ ಬಿಟ್ಬಿಡ್ತಿದ್ದೆ ನಾನು. 100 ರೂಪಾಯಿ ಕೊಟ್ಟು ಇಸ್ಕೊಂಡು ಕಾಡಿಗೆ ಬಿಡ್ತಿದ್ದೆ. ಅದನ್ನ ಮಾಡ್ತಾ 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 ಅದೊಂಥರ ಹಾಬಿ ಆಗ್ಬಿಡ್ತು.
ಹಾಬಿ ಆಗ್ಬಿಡ್ತು ನಿಮಗೆ. ಹಾಬಿ ಆಗಿದ್ದು ನಿಜ, ಆದರೆ ಯಾವ್ಯಾವ ಥರದ ಹಾವುಗಳನ್ನ ಹಿಡಿದಿದ್ದೀರಿ ನೀವು ಇದುವರೆಗೂ?
ಹಿಡ್ದೀನಿ ಕಾಳಿಂಗ ಸರ್ಪಗಳು, ಕೊಳಕ್ ಮಂಡ್ಲ.
ಕೊಳಕ್ ಮಂಡ್ಲ.
ನಮ್ಮ ಮಲೆನಾಡಲ್ಲಿ ಏನೇನಿದೆ ಎಲ್ಲ ಥರದ ಹಾವು ಹಿಡಿದೀನಿ.
ಅಲ್ಲ, ಈ ಕೊಳಕ್ ಮಂಡ್ಲ ಹಾವು ಭಾಳ ಅಪಾಯಕಾರಿ ಅಂತ ಹೇಳ್ತೀರಲ್ಲ, ಅದನ್ನ
ಅದು ಹಾವಿನ ಜಾತಿಯಲ್ಲೇ ಉದ್ದ ಲೆಂತ್ ಅಲ್ಲ, ಇಷ್ಟು ಉದ್ದ ಕೊಕ್ಕೆ ಅಲ್ಲ.
ಹೌದೌದು.
ಭಾರಿ ಡೇಂಜರ್, ಮೋಸ್ಟ್ ಡೇಂಜರ್.
ಹೌದಲ್ವಾ? ಓಕೆ, ನಿಮ್ಮ ಈ ಒಂದು ಪ್ರಯತ್ನ ಸಾಗಲಿ. ಆದರೆ ನಾವು ಗಮನಿಸಿದಂಗೆ ಹಾವು ಹಿಡಿಯೋ ಹೊಂಟವರೆಲ್ಲ ಭಾಳ ಈ ಥರ ಕೇರ್ಫುಲ್ಲಾಗಿ ಹಿಡಿಬೇಕು. ಅದ್ರ ಮೇಲೆ ಸಿಕ್ಕಾಪಟ್ಟೆ ನನಗೆ ತಂತ್ರ ಕೌಶಲ್ಯ ಇದೆ ಹಾಗೀಗೆಲ್ಲ ಅಂತ ಕಣೆ ಅದ್ರ ಮೇಲೆ ಪ್ರಯೋಗ ಮಾಡೋಕ್ಕೆ ಹೋಗಬಾರ್ದು.
ಒಂದು ಹಾವನ್ನು ನಾವು ಹೊಸ ಹಾವು ಅಂತ ಹಿಡಿಬೇಕು, ಇವತ್ತು ಫಸ್ಟ್ ಹಿಡಿತಾ ಇದ್ದೀನಿ ಅಂತ.
ಅಂತ ಹಿಡಿಬೇಕು ಹಿಡಿಬೇಕು. ಓಕೆ, ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.
Thank you.